SRI GURUCHARITHRAE ADHYAYA 16. ಶ್ರೀ ಗಣೇಶಾಯ ನಮಃ. ಶ್ರೀ ಸರಸ್ವತಿಯ ನಮಃ. ಶ್ರೀ ದತ್ತಾಯ ಗುರುವೇ ನಮಃ. ಶ್ರೀ ಗುರುಗಳು ಶಿಷ್ಯರೆಲ್ಲರನ್ನೂ ತೀರ್ಥಯಾತ್ರೆಗಳಿಗೆ ಕಳುಹಿತವಾಗಿರಲು ಯಾಕೆ ಬಯಸಿದರು? ಮಹಾತ್ಮರು ಇತರರಿಗೆ ಒಳ್ಳೆಯದನ್ನು ಬಯಸುತ್ತಾ 10 ಜನರನ್ನು ಸನ್ಮಾರ್ಗದ ಕಡೆಗೆ ನಡೆಸಬೇಕಲ್ಲವೇ? ನನಗೆ ಅರ್ಥವಾಗುವ ಹಾಗೆ ವಿವರಿಸಿ ಎಂದು ನಾಮಧಾರಕನು ಕೇಳಿಕೊಳ್ಳಲು ಸಿದ್ಧನು ಈ ರೀತಿ ತಿಳಿಸಿದನು. ವತ್ಸ, ಅವರು ತ್ರಿಕಾಲಜ್ಞರು. ಯಾವುದು ನಡೆಯುತ್ತಿದೆಯೋ ನಡೆಯಲಿರುವುದೋ ತಿಳಿದವರು. ಅವರ ಕೀರ್ತಿಯು ನಾಲ್ಕು ದಿಕ್ಕಿನಲ್ಲಿ ಹರಡಿರುವುದರಿಂದ ಹಲವಾರು ಭಕ್ತರು ಭಕ್ತರಲ್ಲದವರೂ ಸಹ ಬರುವರು. ಶ್ರೀ ಗುರುಗಳ ಸಮಯ ವ್ಯರ್ಥ ಮಾಡುವರೆಂದು ಮಾತ್ರವೇ ಅವರು ಗುಪ್ತವಾಗಿರ ಬಯಸುವರು. ಆದರೆ ಎಂತಹ ದುಷ್ಟರನ್ನಾದರೂ ಅವರು ಸಂಸ್ಕರಿಸಬಲ್ಲರು. ಆ ರೀತಿ ಏಕಾಂತದಲ್ಲಿರುವ ಶ್ರೀ ಗುರುಗಳ ಬಳಿಗೆ ಒಬ್ಬ ಬ್ರಾಹ್ಮಣನು ಬಂದು ತನಗೆ ಮಂತ್ರೋಪದೇಶ ಮಾಡಿ ಉದ್ಧರಿಸಬೇಕೆಂದು ಕೇಳಿಕೊಂಡನು. ಆತನು ಒಬ್ಬ ಗುರುವನ್ನು ಸೇವಿಸಲು ಇನ್ನೂ ಪರಿಪಕ್ವತೆ ಬಂದಿಲ್ಲವೆಂದು ಆ ಗುರುಗಳು ತನ್ನನ್ನೇನೂ ಉದ್ಧರಿಸಲಿಲ್ಲವೆಂದು ಹೇಳಿದನು. ಶ್ರೀ ಗುರುಗಳು, ನೀನು ಗುರುದ್ರೋಹಿ, ನಿನ್ನ ಮುಖವನ್ನೂ ಸಹ ನೋಡಬಾರದು ಎಂದು ಆತನ ಪಾಪ ವಿಮೋಚನೆಗಾಗಿ ಪ್ರಾಯಶ್ಚಿತ್ತವಾಗಿ ದೌಮ್ಯರನ್ನು ಸೇವಿಸಿದ ಮೂವರು ಶಿಷ್ಯರು ಯಾವ ರೀತಿಯಲ್ಲಿ ಉತ್ತೀರ್ಣರಾದರೋ ಆ ಕಥೆಯನ್ನು ಈ ರೀತಿ ಬೋಧಿಸಿದರು. ಅರುಣಿ, ಬೈದು, ಉಪಮನ್ಯು ಎನ್ನುವರಲ್ಲಿ ಅರುಣಿ ತನ್ನ ಶರೀರವನ್ನು ಅಡ್ಡಲಾಗಿ ಮಲಗಿ ನೀರಿಗೆ ಕಟ್ಟೆಯಾಗಿರಿಸಿ ಗುರುಗಳ ಆಜ್ಞೆ ಪ್ರಕಾರ ಹೊಲಕ್ಕೆ ನೀರು ಕಟ್ಟಿದನೆಂದು ಆತನನ್ನು ಕರುಣಿಸಿದರು. ಬೈದುವೂ ಸಹ ಬೆಳೆಯನ್ನು ಧಾನ್ಯವನ್ನಾಗಿ ಮಾರ್ಪಡಿಸಿ ಧಾನ್ಯವನ್ನು ಗುರುಗಳ ಮನೆಗೆ ಸೇರಿಸುವಲ್ಲಿ ಅಪಾರ ಕಷ್ಟವನ್ನು ಸಹಿಸಿದನೆಂದು ಗುರುಗಳು ಕರುಣಿಸಿದರು. ಉಪಮನ್ಯುವೆನ್ನುವನು ತಿಂಡಿಪೋತ. ಆತನನ್ನು ಸಂಸ್ಕರಿಸುವುದಕ್ಕಾಗಿ ಗುರುಗಳು ಅನೇಕ ಉಪಾಯಗಳನ್ನು ಮಾಡಿದರು. ಯಾಕೆಂದರೆ ಆಹಾರದಿಂದಲೇ ವ್ಯವಹಾರವಿರುವುದು, ಅಂದರೆ ಪ್ರವರ್ತನೆಯುಂಟಾಗುವುದು. ಅದಕ್ಕಾಗಿಯೇ ಸಾಧಕರು ನಾಲಿಗೆಯನ್ನು ಜಯಿಸಬೇಕು. ಅದಕ್ಕಾಗಿ ಆತನನ್ನು ಹಸುಗಳನ್ನು ಮೇಯಿಸಲು ಹೇಳಿ ಬೆಳಿಗ್ಗೆಯಿಂದ ಸಾಯಂಕಾಲದವರೆಗೆ ಆಹಾರವನ್ನೂ ಕೊಡಲಿಲ್ಲ. ಆದರೆ ಆತನು ಕಾಡಿನಲ್ಲಿ ಹಸುಗಳನ್ನು ಬಿಟ್ಟು ಹತ್ತಿರದ ಹಳ್ಳಿಯಲ್ಲಿ ಭಿಕ್ಷಾನ್ನವನ್ನು ತಂದುಕೊಂಡು ತಿನ್ನುತ್ತಿರಲು ಗುರುಗಳು ಅದನ್ನು ನಿಷೇಧಿಸಿದರು. ಆತನು ಮೊದಲ ಭಿಕ್ಷೆಯನ್ನು ಗುರುಗಳಿಗೆ ತಂದುಕೊಟ್ಟು ಮತ್ತೆ ಭಿಕ್ಷೆಯನ್ನೆತ್ತಿ ತಿಂದನು. ಗುರುಗಳದಕ್ಕೆ ಕೋಪಗೊಂಡರು. ಹಸುಗಳ ಹಾಲುಗಳನ್ನು ಕುಡಿಯುತ್ತಿದ್ದನು. ಅದು ಬೇಡವೆನ್ನಲು ಎಕ್ಕದೆಲೆಯ ಹಾಲನ್ನು ಕುಡಿಯಲು ಪ್ರಯತ್ನಿಸಿ ಆ ಹಾಲು ಕಣ್ಣಿಗೆ ಬೀಳಲು ದೃಷ್ಟಿಯನ್ನು ಕಳೆದುಕೊಂಡನು. ಗುರುಗಳು ಆಗ ಅನುಗ್ರಹಿಸಿ ಅಶ್ವಿನಿ ದೇವತೆಗಳನ್ನು ಉಪಾಸಿಸಲು ಹೇಳಿ ಮಂತ್ರವನ್ನುಪದೇಶಿಸಿದರು. ಅವರ ಕೃಪೆಯಿಂದ ಆತನು ಕಣ್ಣುಗಳ ನೋಟವನ್ನು ಮತ್ತೆ ಪಡೆದನು. ನಂತರದಲ್ಲಿ ಗುರುಗಳ ಅನುಗ್ರಹವನ್ನು ಹೊಂದಿದನು. ಗುರುಗಳ ಹೃದಯವನ್ನರಿಯದೆ ನಿನ್ನಂತೆ ಸಂಚರಿಸುವವನಿಗೆ ಗುರುಕೃಪೆಯು ಹೇಗೆ ತಾನೇ ದೊರಕುವುದೆಂದು ಆ ಬ್ರಾಹ್ಮಣನಿಗೆ ಶ್ರೀ ಗುರುಗಳು ಬೈದರು. ಆತನಿಗೆ ಈ ಕಥೆಯನ್ನು ಕೇಳಿಸುವುದರ ಮೂಲಕ ದೋಷ ನಿವಾರಣೆಯಾದುದರಿಂದ ಹಿಂದಿನ ಗುರುಗಳನ್ನು ಸ್ಮರಿಸೆಂದು ಹೇಳಿ ಮಂತ್ರೋಪದೇಶವನ್ನಿತ್ತು ಕಳಿಸಿದರೆಂದು ಸಿದ್ಧರು ಹೇಳಿದರು. ಇಲ್ಲಿಗೆ 16ನೇ ಅಧ್ಯಾಯವು ಸಮಾಪ್ತಿಯಾಯಿತು. ಜೈ ಗುರುದೇವ ದತ್ತ.